ನಮಸ್ತೆ ಸ್ನೇಹಿತರೆ, ಮೇಷರಾಶಿಯವರಿಗೆ ಸೆಪ್ಟೆಂಬರ್ 2025ರ ಮಾಸ ಭವಿಷ್ಯ ಹೇಗಿದೆ? ಮೇಷರಾಶಿಯ ಮೇಲೆ ಗ್ರಹಗಳ ಪ್ರಭಾವ ಯಾವ ರೀತಿ ಬೀರಲಿದೆ? ವ್ಯಾಪಾರ, ಉದ್ಯೋಗ, ಆರೋಗ್ಯ, ಜ್ಞಾನ ಹಾಗೂ ಸಂಬಂಧಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ? ಯಾವುದು ಶುಭ, ಯಾವುದು ಅಶುಭ, ಈ ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಾವಿಂದು ನಿಮಗೆ ನೀಡಲಿಕ್ಕಿದ್ದೇವೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೇಷ ರಾಶಿ ಸೆಪ್ಟೆಂಬರ್ 2025ರ ಮಾಸ ಭವಿಷ್ಯ ಹೀಗಿದೆ ನೋಡಿ. ಮೇಷರಾಶಿಯವರಿಗೆ ಸೆಪ್ಟೆಂಬರ್ 2025 ತುಂಬ ಉತ್ತಮಕರವಾದ ಸಮಯ. ಎಲ್ಲ ರೀತಿಯಲ್ಲೂ ಸಾಮಾನ್ಯವಾಗಿ ಸಕಾರಾತ್ಮಕವಾಗಿ ಕಂಡುಬರ್ತದೆ. ಕೆಲವೊಂದು ಅಡೆತಡೆಯುಳ್ಳ ಸಂದರ್ಭಗಳು ಕೂಡ ಎದುರಾಗಬಹುದು. ಆದರೆ ಅವರಲ್ಲಿರುವಂತಹ ಧೈರ್ಯ ಮತ್ತು ಶ್ರದ್ಧೆಯಿಂದ ಪ್ರತಿಯೊಂದು ಸಮಸ್ಯೆಯನ್ನು ಎದುರಿಸಲು ಸಾಧ್ಯವಾಗ್ತದೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ಮೇಷರಾಶಿಯವರಿಗೆ ಸೆಪ್ಟೆಂಬರ್ 2025ರಲ್ಲಿ ಸ್ವಲ್ಪ ಮಟ್ಟಿಗೆ ತಲೆನೋವು ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಕೂಡ ಉದ್ಭವವಾಗ್ತದೆ. ಹಾಗೆ ಕೆಲಸದ ಒತ್ತಡದಿಂದ ಮನಸ್ಥಿತಿಯಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಏರುಪೇರಾಗುತ್ತದೆ. ಆದರೆ ಇದನ್ನು ಸಮತೋಲನದಲ್ಲಿ ಇಡಲು ಈ ರಾಶಿಯವರು ಯೋಗ, ಧ್ಯಾನ ಮಾಡುವುದು ತುಂಬ ಸಹಾಯಕರವಾಗಿರ್ತದೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬರೋದಾದರೆ ಸೆಪ್ಟೆಂಬರ್ 2025ರಲ್ಲಿ ಮೇಷರಾಶಿಯವರಿಗೆ ತುಂಬ ಸ್ಥಿರತೆ ಇರ್ತದೆ. ಹಣಕಾಸಿನಲ್ಲಿ ಅಷ್ಟರ ಮಟ್ಟಿಗೆ ಏರುಪೇರು ಅನ್ನೋದು ಕಂಡುಬರಲ್ಲ. ಆದರೆ ಬೇಡದ ಖರ್ಚುಗಳ ಬಗ್ಗೆ ಸ್ವಲ್ಪ ಮಟ್ಟಿಗೆ ನಿಯಂತ್ರಣ ಇಟ್ಕೊಳ್ಳೋದು ತುಂಬ ಉತ್ತಮವಾಗಿರ್ತದೆ. ಹಾಗೆ ಹಳೆಯ ಸಾಲವನ್ನು ಕೂಡ ಸರಿಪಡಿಸಲು ಇವರಿಗೆ ಇದು ಉತ್ತಮ ಸಮಯವಾಗಿರ್ತದೆ. ಇನ್ನು ಉದ್ಯೋಗ ವ್ಯಾಪಾರದ ವಿಚಾರಕ್ಕೆ ಬರೋದಾದರೆ ಮೇಷರಾಶಿಯವರಿಗೆ ಉದ್ಯೋಗಸ್ಥರಿಗೆ ಪ್ರೋತ್ಸಾಹಕರ ಬೆಳವಣಿಗೆಗಳಾಗಬಹುದು. ಉನ್ನತಿ ಅಥವಾ ಹೊಸ ಹೊಣೆಗಾರಿಕೆಗಳು ಕೂಡ ಸಿಗುವಂತಹ ಸಂದರ್ಭಗಳು ಕಂಡುಬರ್ತವೆ. ಹಾಗೆ ವ್ಯಾಪಾರದಲ್ಲೂ ಕೂಡ ಹಾಗೆ ಹೊಸ ಹೊಸ ಅವಕಾಶಗಳು ಕೂಡ ಕಾಣಬಹುದು. ಆದರೆ ಮಹತ್ವದ ನಿರ್ಧಾರಗಳ ಬಗ್ಗೆ ಎಚ್ಚರದಿಂದ ಇರುವುದು ಸೂಕ್ತ. ಇನ್ನು ಕುಟುಂಬ ಹಾಗೂ ಸಂಬಂಧದ ವಿಚಾರಕ್ಕೆ ಬರೋದಾದರೆ ಕುಟುಂಬದಲ್ಲಿ ಒಂದು ರೀತಿಯಲ್ಲಿ ಸ್ನೇಹಭರಿತ ವಾತಾವರಣ ಕಂಡುಬರ್ತದೆ.
ಕೆಲವು ಗೊಂದಲಗಳು ಉಂಟಾಗಬಹುದು, ಆದರೆ ಶಾಂತಿಯುತ ಸಂವಾದದ ಮೂಲಕ ಇವೆಲ್ಲಕ್ಕೂ ಪರಿಹಾರವನ್ನೋದು ಸಿಗ್ತದೆ. ಹಾಗೆ ಮನೆಯಲ್ಲಿರುವಂತಹ ದೊಡ್ಡವರ ಆಶೀರ್ವಾದ ತೆಗೆದುಕೊಳ್ಳುವುದು ತುಂಬ ಉತ್ತಮಕರವಾಗಿರ್ತದೆ. ಈ ರಾಶಿಯವರಿಗೆ ಸೆಪ್ಟೆಂಬರ್ 2025ರಲ್ಲಿ ಶುಭ ದಿನಗಳು ಯಾವುದು ಎನ್ನುವುದಾದರೆ 3, 9, 15, 21 ಹಾಗೂ 27. ಇನ್ನು ಶುಭ ಬಣ್ಣ ಯಾವುದು ಅಂತ ಹೇಳುವುದಾದರೆ ಕೆಂಪು ಮತ್ತು ಹಳದಿ. ಇನ್ನು ಮೇಷರಾಶಿಯವರು ಈ ತಿಂಗಳಲ್ಲಿ ಹನುಮಾನ್ ದೇವರ ದರ್ಶನ ಮಾಡುವುದು ತುಂಬ ಉತ್ತಮವಾಗಿರ್ತದೆ. ಹಾಗೆಯೇ ಹನುಮಾನ್ ಚಾಲೀಸ ಪಠಣ ಮಾಡುವುದು ಕೂಡ ತುಂಬ ಶ್ರೇಯಸ್ಕರವಾಗಿ ಕಂಡುಬರ್ತದೆ.